ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದೊಂದು ಅತ್ಯದ್ಭುತವಾದ ನಗರ. ಅಲ್ಲಿ ಸಾವಿರಾರು ವರ್ಷಗಳ ಹಿಂದೆನೇ ದೊಡ್ಡ ದೊಡ್ಡ ರಸ್ತೆಗಳಿದ್ವು. ಅಲ್ಲಿನ ನಗರಗಳನ್ನು ಒಂದಕ್ಕೊಂದು ಬೆಸೆಯಲಾಗಿತ್ತು. ಅವತ್ತಿಗೇನೆ 30 ಅಡಿಗಳಷ್ಟು ದೊಡ್ಡದಾದ ರಸ್ತೆಗಳನ್ನಲ್ಲಿ ನಿರ್ಮಾಣ ಮಾಡಿಕೊಂಡಿದ್ರು. ಅಲ್ಲಿನ ಜನ ಕೃಷಿ ಮಾಡ್ತಾ ಇದ್ರು. ಅತ್ಯದ್ಭುತವಾದ ಬೇಸಾಯ ಪದ್ಧತಿಯನ್ನು ಅವರು ಅಳವಡಿಸಿಕೊಂಡಿದ್ರು. ಸರಿಸುಮಾರು 30,000 ಮಂದಿಯಲ್ಲಿ ವಾಸ ಮಾಡ್ತಾ ಇದ್ರು. ಆದರೆ ಅದು ಏನಾಯ್ತೋ ಏನೋ, ಕಾಲ ಉರುಳಿದ ಹಾಗೆ ಆ ಇಡೀ ನಗರ ಅವಸಾನಗೊಳ್ತು. ಅಲ್ಲಿದ್ದವರು ದಿಕ್ಕಾಪಾಲಾದ್ರು. ಆ ಇಡೀ ಪ್ರದೇಶ ಮಣ್ಣಿನ ಅಡಿಯಲ್ಲಿ ಮಲಗಿಬಿಡ್ತು. ಆಮೇಲೆ ಸ್ವಲ್ಪ ವರ್ಷಗಳ ನಂತರ ಆ ನೆಲದ ಮೇಲೆ ಬೃಹತ್ ಕಾಡೊಂದು ತಲೆ ಎತ್ತಿ ನಿಂತುಕೊಳ್ತು. ಅದು ಇವತ್ತು ಜಗತ್ತಿನ ಶ್ವಾಸಕೋಶ ಅನ್ನಿಸ್ಕೊಳ್ತಾ ಇದೆ. ಆ ಬಳಿಕ ಆಧುನಿಕ ಮಾನವ ಆ ಕಾಡುಗಳೊಳಗೆ ಹೋಗೋದಕ್ಕೆ ಶುರು ಮಾಡ್ದ. ಆಮೇಲೆ ಅಲ್ಲಿನ ಒಂದೊಂದೇ ರಹಸ್ಯಗಳು ಬಯಲಾಗ್ತಾ ಹೋದವು. ಕಾಡಿನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಬಂದ ಒಂದಷ್ಟು ಸಂಶೋಧಕರಿಗೆ ಆ ಕಾಡೊಳಗಿದ್ದ ಅದ್ಭುತ ನಗರವೊಂದರ ಸುಳಿವು ಸಿಗೋದಕ್ಕೆ ಶುರುವಾಯಿತು. ಹೀಗಾಗಿ ಅವರು ಆ ನಗರದ ಮೂಲವನ್ನು ಹುಡುಕೊಂಡು ಹೊರಟರು. ಸತತ 20 ವರ್ಷಗಳ ಕಾಲ ನಡೆದ ಸಂಶೋಧನೆ ಅಲ್ಲೊಂದು ಮಹಾವಿಸ್ಮಯವನ್ನು ಜಗತ್ತಿನ ಮುಂದೆ ತೆರೆದಿಡ್ತು. ಸಾವಿರಾರು ವರ್ಷಗಳ ಹಿಂದೆ ಕಾಣೆಯಾಗಿದ್ದ ನಗರವೊಂದರ ಬಗ್ಗೆ ಆ ಸಂಶೋಧನೆ ಬೆಳಕು ಚೆಲ್ತಾ ಇದೆ. ಹಾಗಾದ್ರೆ ಯಾವುದು ಆ ನಗರ, ಅದಿರೋದಾದ್ರೂ ಎಲ್ಲಿ, ಅದರ ವಿಶೇಷತೆಗಳೇನು, ಅದಕ್ಕೂ ಭಾರತಕ್ಕೂ ಏನಾದರೂ ನಂಟಿದೆಯಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇವತ್ತು ಜಗತ್ತಲ್ಲಿ ಅತ್ಯಂತ ರಹಸ್ಯ ಹಾಗೂ ಕುತೂಹಲಕಾರಿ ವಿಷಯಗಳ ಪೈಕಿ ಕಳೆದು ಹೋದ ನಾಗರಿಕತೆಗಳು, ನಗರಗಳು ಕೂಡ ಸೇರ್ಕೊಳ್ತವೆ. ದ್ವಾರಕಾ, ಅಟ್ಲಾಂಟಿಸ್ನಂಥ ಅದ್ಭುತ ನಗರಗಳು ಎಲ್ಲಿ ಹೋದ್ವು ಅನ್ನೋ ಕುತೂಹಲ ಇವತ್ತಿಗೂ ಹಾಗೇ ಇದೆ. ಆ ನಗರಗಳ ಬಗ್ಗೆ ಈಗಾಗಲೇ ಒಂದಷ್ಟು ಸಂಶೋಧನೆಗಳು ನಡೆದಿವೆ. ಆದರೂ ಅವುಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಅಂತೂ ಸಿಕ್ಕಿಲ್ಲ. ಕುತೂಹಲ ಕೂಡ ಕಡಿಮೆ ಆಗಿಲ್ಲ. ಅಲ್ಲಿ ಕೂಡ ನಮಗೆ ಗೊತ್ತಿರೋ ನಗರಗಳ ಸಂಖ್ಯೆ ತುಂಬಾನೇ ಕಡಿಮೆ. ಹಾಗೆ ಕಳೆದು ಹೋದ, ನಮ್ಮ ಅರಿವಲ್ಲಿ ಕೂಡ ಇಲ್ಲದ, ಇತಿಹಾಸದ ಪುಟಗಳಲ್ಲೂ ನಮಗೆ ಸಿಗದ ಇನ್ನೂ ಅದೆಷ್ಟು ಪುರಾತನ ನಗರಗಳು ಈ ಭೂಮಿಯ ಅಡಿಯಲ್ಲಿ ಅಡಗಿ ಕೂತಿವೆಯೋ ಬಲ್ಲವ್ರು ಯಾರು? ಅದರಲ್ಲೂ 2000 ವರ್ಷಗಳ ಹಿಂದೆ ನಿರ್ಮಾಣ ಆಗಿದ್ದ ನಗರಗಳು ಎಲ್ಲಿ ಹೋದ್ವು ಅನ್ನೋ ಕುತೂಹಲ ಸಂಶೋಧಕರ ನಿದ್ದೆಗೆಡಿಸ್ತಾ ಇದೆ. ಅಂಥ ನಗರಗಳನ್ನು ಹುಡುಕುವ ಪ್ರಯತ್ನಗಳು ನಡೀತಲೇ ಇವೆ. ಆ ಪ್ರಯತ್ನದ ಭಾಗವಾಗಿಯೇ ಈಗ ಅದೊಂದು ನಗರ ಪತ್ತೆಯಾಗಿದೆ ಮತ್ತು ಅದು ಸಂಶೋಧಕರನ್ನ ಅಚ್ಚರಿಗೆ ಕೂಡ ಈಡು ಮಾಡ್ತಾ ಇದೆ. ಗೆಳೆಯರೆ, ಆ ನಗರ ಪತ್ತೆಯಾಗಿರೋದು amazon ಕಾಡುಗಳ ನಡುವೆ. ಈ amazon ಕಾಡುಗಳ ಬಗ್ಗೆ ಅದು ಎಷ್ಟು ಹೇಳಿದರೂ ಮುಗಿಯೋದೇ ಇಲ್ಲ. ಈ ಕಾಡು ದಕ್ಷಿಣ ಅಮೆರಿಕಾದ ಬಹುಭಾಗವನ್ನು ಆಕ್ರಮಿಸಿಕೊಂಡಿದೆ. ಆಂಡೀಸ್ ಪರ್ವತಗಳಿಂದ ಅಟ್ಲಾಂಟಿಕ್ ಸಾಗರದವರೆಗೆ ವಿಸ್ತರಿಸಿಕೊಂಡ ಕಾಡುಗಳಿವು. Bolivia, Brazil, Colombia, Ecuador, French Guiana, Guyana, Peru, Suriname ಮತ್ತು ವೆನೆಜುವೆಲಾಗಳಲ್ಲಿ ಹರಡಿಕೊಂಡಿರುವ ಈ amazon ಕಾಡು ಸಾಕಷ್ಟು ರಹಸ್ಯಗಳನ್ನು ತನ್ನ ಒಡಲಲ್ಲಿ ಅಡಗಿಸಿಟ್ಟುಕೊಂಡಿದೆ. ಈಗ ಅಂಥದ್ದೇ ಒಂದು ರಹಸ್ಯ ಬಯಲಾಗ್ತಾ ಇದೆ. amazon ವ್ಯಾಪ್ತಿಯಲ್ಲಿರೋ ಈಕ್ವಡಾರಲ್ಲಿ ಒಂದು ಅದ್ಭುತ ನಗರ ಪತ್ತೆಯಾಗಿದ್ದು, ಆ ನಗರದ ಮೇಲೆ ದಟ್ಟ ಕಾಡು ಬೆಳೆದು ನಿಂತಿದೆ. ಹೀಗಾಗಿ ಆ ನಗರದ ಬಗ್ಗೆ ಸಂಶೋಧನೆಯನ್ನು ನಡೆಸ್ತಿದ್ದವರಿಗೆ ಬೇಗ ಇದರ ಬಗ್ಗೆ ಮಾಹಿತಿ ಸಿಗ್ತಾ ಇರಲಿಲ್ಲ. ಇಲ್ಲಿ ಲೇಸರ್ ಟೆಕ್ನಾಲಜಿಯನ್ನು ಬಳಸಿ ಸರ್ವೆ ಮಾಡಲಾಯಿತು. ಆ ಮೂಲಕ ಎತ್ತರದ ಮರಗಳ ನಡುವೆ ಕೂಡ ಒಂದು ಸ್ಪಷ್ಟ ಚಿತ್ರವನ್ನು ತೆಗೆಯೋದಕ್ಕೆ ಸಾಧ್ಯ ಆಗಿದೆ. ಅದರಲ್ಲಿ ಆ ನಗರದ ಸಂಪೂರ್ಣ ವಿವರಗಳು ಸಿಕ್ಕಿವೆ. ಈ ಚಿತ್ರವನ್ನು ಆಧಾರವನ್ನಾಗಿಟ್ಟುಕೊಂಡು ತಮ್ಮ ಸಂಶೋಧನೆಯಲ್ಲಿ ಬಯಲಾದ ಒಂದಷ್ಟು ಮಾಹಿತಿಯನ್ನು ಕೂಡ ಬಳಸಿ ಆ ನಗರದ ಬಗ್ಗೆ ಸಂಶೋಧಕರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಗೆಳೆಯರೆ, ಈಕ್ವಡಾರಲ್ಲಿ ಈ ನಗರ ಕ್ರಿಸ್ತಪೂರ್ವ 500ರಲ್ಲಿ ನಿರ್ಮಾಣ ಆಗಿರಬೇಕು ಅನ್ನೋದು ಸಂಶೋಧಕರ ಅಭಿಪ್ರಾಯ. ಆ ಸಂದರ್ಭದಲ್ಲಿ ಉಪಾನೋ ಅನ್ನೋ ಜನ ಇಲ್ಲಿ ವಾಸ ಮಾಡ್ತಾ ಇದ್ರು. ಅವರು ಕೃಷಿ ಮಾಡೋದರಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿದ್ರು. amazon ಕಾಡಿನ ಮಧ್ಯೆ ವಿಶಾಲವಾದ ಕೃಷಿ ಭೂಮಿಯನ್ನು ಅವರು ಸಿದ್ಧಪಡಿಸ್ಕೊಂಡಿದ್ರು. ಅವರಿಗೆ ಅಲ್ಲಿದ್ದ ಉಪಾನೋ ಅನ್ನೋ ನದಿ ಸಮೃದ್ಧ ನೀರಿನ ಮೂಲ ಆಗಿತ್ತು. ಹೀಗಾಗಿ ಅವರು ಕೃಷಿಯನ್ನು ಮಾಡಿ ಬದುಕನ್ನು ಕಟ್ಟಿಕೊಂಡಿದ್ರು. ಕೃಷಿ ಭೂಮಿಗಳ ಬಳಿಯಲ್ಲಿ ನೀರಾವರಿ ವ್ಯವಸ್ಥೆ ಇದ್ದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಅಲ್ಲಿನ ಕಾಲುವೆಗಳು ಕೊಡ್ತಾ ಇವೆ. ಅವರು ಉಪಾನೋ ನದಿ ನೀರನ್ನ ಕೃಷಿ ಭೂಮಿಗೆ ಹರಿಸೋದಕ್ಕಾಗಿಯೇ ಅಲ್ಲಿ ಕಾಲುವೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಜಾನುವಾರುಗಳು ಅಲ್ಲಿನ ಜನರ ಬದುಕಿನ ಭಾಗ ಆಗಿದ್ವು. ಈ ಪುರಾತನ ನಗರದಲ್ಲಿ ಒಟ್ಟು 30,000 ಮಂದಿ ವಾಸ ಮಾಡ್ತಾ ಇದ್ರು. ಅಲ್ಲಿನ ವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ ರಸ್ತೆಗಳು 30 ಅಡಿಗಳಷ್ಟು ಅಗಲ ಇರ್ತಾ ಇದ್ವು. ಅವುಗಳ ಉದ್ದ 10ರಿಂದ 12 ಮೈಲಿಗಳಷ್ಟಿತ್ತು. ಇನ್ನು ಈ ಭಾಗದಲ್ಲಿ ವಾಸ ಮಾಡ್ತಿದ್ದ ಜನ ಮನೆಗಳನ್ನ ಹಾಗೂ ಗೋರಿಗಳನ್ನು ಕೂಡ ನಿರ್ಮಾಣ ಮಾಡಿಕೊಂಡಿದ್ರು ಅನ್ನೋದು ಸ್ಯಾಟಲೈಟ್ ಲೇಸರ್ ಇಮೇಜ್ನಿಂದ ಪತ್ತೆಯಾಗಿದೆ. ಇನ್ನು ಇಲ್ಲಿನ ವ್ಯವಸ್ಥೆಗಳನ್ನು ಕಂಡ ಸಂಶೋಧಕರಿಗೆ ಅವತ್ತಿಗೆ ಇಲ್ಲಿನ ಸಮಾಜ ಹೇಗಿದ್ದಿರಬಹುದು ಅನ್ನೋ ಒಂದು ಅಂದಾಜು ಕೂಡ ಸಿಕ್ಕಿದೆ. ಯೂನಿವರ್ಸಿಟಿ ಆಫ್ ಫ್ಲೋರಿಡಾದ ಸಂಶೋಧಕ ಮೈಕೆಲ್ ಹ್ಯಾಕನ್ ಬರ್ಗರ್ ಇದು ಆ ಭಾಗದಲ್ಲಿನ ಅತ್ಯಂತ ಉನ್ನತ ಶ್ರೇಣಿಯ ನಗರ ಅಂತ ವರ್ಣಿಸಿದ್ರೆ, ಯೂನಿವರ್ಸಿಟಿ ಆಫ್ ಎಕ್ಸಿಟರ್ನ ಪುರಾತತ್ವ ಶಾಸ್ತ್ರಜ್ಞ ಜೋಸ್ ಇರೆಟಿ ಈ ರೀತಿಯ ಅದ್ಭುತ ನಗರವೊಂದನ್ನು ನಿರ್ಮಾಣ ಮಾಡ್ಕೋಬೇಕು ಅಂದರೆ ಅವತ್ತಿನ ಕಾಲದಲ್ಲಿ ಸಾಕಷ್ಟು ವ್ಯವಸ್ಥೆಗಳಲ್ಲಿರಬೇಕು. ಸರಿಸುಮಾರು 20ಕ್ಕೂ ಹೆಚ್ಚು ಕಿಲೋಮೀಟರ್ಗಳಷ್ಟು ರಸ್ತೆಯನ್ನು ಮಾಡಬೇಕು ಅಂದರೆ ಅಲ್ಲಿನ ಜನ ಹೇಗೆಲ್ಲ ಕೆಲಸ ಮಾಡಿರಬೇಕು ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ. ಯಾಕೆಂದರೆ ಮಾಯನ್ ನಾಗರಿಕತೆಯ ಇಂಕಾ ಸಾಮ್ರಾಜ್ಯದಲ್ಲಿ ಕಲ್ಲಿನ ಕಟ್ಟಡಗಳು ಸಿಕ್ಕಿವೆ, ಆದರೆ ಈ ನಗರದಲ್ಲಿ ಪತ್ತೆಯಾಗಿರುವುದು ಮಣ್ಣಿನ ಕಟ್ಟಡಗಳು. ಸೊ ಇಲ್ಲಿ ಮಣ್ಣಿನ ಕಟ್ಟಡಗಳನ್ನು ಕಟ್ಟೋದಕ್ಕೆ ನಿಪುಣ ಹಾಗೂ ಶ್ರಮ ಪಡುವ ಜನ ಬೇಕು. ಅವತ್ತಿಗೆ ಈ ಭಾಗದಲ್ಲಿ ಅಷ್ಟೊಂದು ಜನರನ್ನು ಒಂದುಗೂಡಿಸಿರೋದೇ ಒಂದು ದೊಡ್ಡ ಸಾಹಸ ಅಂತ ಇತಿಹಾಸಕಾರರು ಹೇಳ್ತಾ ಇದ್ದಾರೆ. ಗೆಳೆಯರೆ, ಈಗ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇರೋ ಈ ನಗರದ ಬಗ್ಗೆ ಮೊದಲು ಮಾಹಿತಿ ಸಿಕ್ಕಿದ್ದು 1970ರ ದಶಕದಲ್ಲಿ. ಅವತ್ತಿಗೆ ಅಲ್ಲೊಂದು ಜನವಸತಿ ಇದ್ದಿರಬಹುದು ಅಂತ ಹೇಳಲಾಗ್ತಾ ಇತ್ತು. ಆದರೆ ಅದರ ಬಗ್ಗೆ ಹೆಚ್ಚಿನ ಸಂಶೋಧನೆಗಳು, ಉತ್ಖನನಗಳು ನಡೆಯಲಿಲ್ಲ. ಹೀಗಿರುವಾಗಲೇ 1990ರಲ್ಲಿ ಫ್ರಾನ್ಸ್ನ ನ್ಯಾಷನಲ್ ಸೆಂಟರ್ ಫಾರ್ ಸೈಂಟಿಫಿಕ್ ರಿಸರ್ಚ್ನ ಸಂಶೋಧಕ ಸ್ಟೀಫನ್ ರೋಸ್ಟೈನ್ ಇಲ್ಲೊಂದಷ್ಟು ಕೆಲಸ ಮಾಡೋದಕ್ಕೆ ಶುರು ಮಾಡಿದರು. ಆನಂತರ ಅಲ್ಲಿ ಉತ್ಖನನಗಳು ಕೂಡ ಆರಂಭ ಆದವು. ಆಗ ಅಲ್ಲೊಂದು ಅದ್ಭುತ ನಗರ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕುರುಹುಗಳು ಸಿಕ್ಕಿದ್ವು. ಆದರೆ ಹೆಚ್ಚಿನ ಉತ್ಖನನವನ್ನು ಮಾಡೋದಕ್ಕೆ ಅಲ್ಲಿನ ಕಾಡು ಅಡ್ಡಿಯಾಯಿತು. ಸ್ಯಾಟಲೈಟ್ ಇಮೇಜ್ಗಳನ್ನು ತೆಗೆಯೋಣ ಅಂದರೆ ಬಿಸಿಲು ಕೂಡ ನೆಲಕ್ಕೆ ಬೀಳದ ಕಾಡಲ್ಲಿ ಸ್ಯಾಟಲೈಟ್ಗಳನ್ನೇನು ಕೆಲಸ ಮಾಡುತ್ತವೆ? ಸೊ ಅಲ್ಲಿ ಲಿಡಾರ್ ಅಂದರೆ Laser imaging detection and ranging ತಂತ್ರಜ್ಞಾನದ ಮೊರೆ ಹೋಗೋದಕ್ಕೆ ನಿರ್ಧರಿಸಲಾಯಿತು. ಅದಕ್ಕೆ ಈಕ್ವಡಾರ್ನ ಸರ್ಕಾರ ಕೂಡ ಹಣಕಾಸಿನ ನೆರವನ್ನು ಒದಗಿಸಿಕೊಡೋದಕ್ಕೆ ಮುಂದಾಯಿತು. ಹೀಗೆ 2015ರಲ್ಲಿ ಈ ಲಿಡಾರ್ ಸರ್ವೆಯನ್ನು ಆರಂಭ ಮಾಡಿದರು. ಅದು ಸೆರೆ ಹಿಡಿದ ಸಾಕಷ್ಟು ಅಂಶಗಳನ್ನು 2024ರಲ್ಲಿ ಸೈನ್ಸ್ ಜರ್ನಲಲ್ಲಿ ಇತಿಹಾಸಕಾರ ಸ್ಟೀಫನ್ ರೋಸ್ಟೈನ್ ಹೊರಹಾಕಿದರು. ಇಲ್ಲಿ ಈ ನಗರದ ಅವಶೇಷ ಸಿಕ್ಕಿರೋ ಈ ಪ್ರದೇಶದಲ್ಲಿ ಉಪನೋ ನಾಗರಿಕತೆಯ ಜನ ವಾಸ ಮಾಡ್ತಾ ಇದ್ರು. ಸರಿಸುಮಾರು 300 ಚದರ ಕಿಲೋಮೀಟರ್ನಷ್ಟು ವಿಸ್ತೀರ್ಣವನ್ನ ಹೊಂದಿದ್ದ ಈ ವ್ಯಾಲಿ amazon ಕಾಡುಗಳ ಪೈಕಿ ನೆಲೆ ನಿಂತಿದ್ದ 5 ದೊಡ್ಡ ಜನಾಂಗಗಳ ಪೈಕಿ ಒಂದಕ್ಕೆ ಆಶ್ರಯವನ್ನು ಕೊಟ್ಟಿತ್ತು. ಇಲ್ಲಿನ ಜನರ ಕೌಶಲ್ಯ ಕೂಡ ತುಂಬಾನೇ ಹೆಚ್ಚಿನದಾಗಿತ್ತು. ಈ ಭಾಗದಲ್ಲಿ ಜೋಳ, ಗೆಣಸು ಮುಂತಾದ ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ರು. ಇಲ್ಲಿ ಸಾಮಾನ್ಯವಾಗಿ 30,000 ಜನ ವಾಸ ಮಾಡ್ತಾ ಇದ್ರು. ಆದರೆ ಈ ನಗರ ಅಳಿವಿನ ಅಂಚಿಗೆ ಬರೋ ಹೊತ್ತಿಗೆ ಇಲ್ಲಿನ ಜನಸಂಖ್ಯೆ 1 ಲಕ್ಷವನ್ನ ದಾಟ್ತಾ ಇತ್ತು ಅಂತ ರೋಸ್ಟ್ರೈನ್ ಹೇಳ್ತಾರೆ. ಇನ್ನು ಇಲ್ಲಿ ಸಂಶೋಧಕರ ಹುಡುಕಾಟಗಳಿಗೆ ಸ್ಥಳೀಯ ಕಥೆಗಳು ಕೂಡ ಪುಷ್ಟಿ ಕೊಡುತ್ತವೆ. ಅಲ್ಲಿನ ಜನರಲ್ಲಿದ್ದ ನಂಬಿಕೆ ಹಾಗೂ ಇವರ ಪೂರ್ವಜರು ಸಾವಿರಾರು ವರ್ಷಗಳಿಂದ ಆಂಡಿಸ್ ಪರ್ವತದ ತಪ್ಪಲಲ್ಲಿ ಬದುಕುಗಳನ್ನು ಕಟ್ಟಿಕೊಂಡಿದ್ರು ಅನ್ನೋ ಕಥೆಗಳು ಇಲ್ಲಿ ಸಂಶೋಧಕರ ಗಮನವನ್ನು ಸೆಳೆದಿದ್ವು. ಅಲ್ಲದೆ ಆ ನಗರಗಳು ನಾಶ ಆಗೋದಕ್ಕೆ ಪ್ರಕೃತಿಯಲ್ಲಿನ ಬದಲಾವಣೆ ಮತ್ತು ಸೂರ್ಯನ ಸ್ಥಿತ್ಯಂತರ ಕಾರಣ ಅಂತ ಅಲ್ಲಿನ ಜನ ಇವತ್ತಿಗೂ ನಂಬುತ್ತಾರೆ. ಇನ್ನು ಈಗ ಲೇಸರ್ ಸರ್ವೆಯಲ್ಲಿ ಉನೋ ನದಿ ತೀರದಲ್ಲಿ ನಗರ ಇತ್ತು ಅನ್ನೋದು ಪತ್ತೆಯಾಗಿದ್ದು, ಇದು ಅಲ್ಲಿನ ಜನರ ನಂಬಿಕೆಗಳನ್ನು ನಿಜ ಮಾಡ್ತಾ ಇದೆ. ಹೀಗಾಗಿನೇ amazon ಬಗ್ಗೆ ಇನ್ನಷ್ಟು ಕುತೂಹಲ ಹೆಚ್ಚಾಗ್ತಾ ಇದೆ. ಹಾಗೆ ಸಂಶೋಧನೆಗಳನ್ನು ಮುಂದುವರಿಸುವ ಉತ್ಸಾಹಕ್ಕೆ ಕೂಡ ಇದು ಕಾರಣ ಆಗ್ತಾ ಇದೆ. ಗೆಳೆಯರೆ, ಹಾಗೆ ನೋಡಿದ್ರೆ ಈ amazon ಅನ್ನೋದು ಅತ್ಯಂತ ಮಹತ್ವವನ್ನು ಪಡ್ಕೊಂಡಿರುವ ಒಂದು ಕಾಡು. ಇದನ್ನು ಜಗತ್ತಿನ ಶ್ವಾಸಕೋಶ ಅಂತ ಕರೀತಾರೆ. ಹೇಗೆ ಲಂಗ್ಸ್ ಕೆಲಸ ಮಾಡೋದನ್ನ ನಿಲ್ಲಿಸಿದ್ರೆ ನಾವು ಬದುಕೋದಕ್ಕೆ ಸಾಧ್ಯ ಆಗೋದಿಲ್ವೋ, ಅದೇ ಥರ amazon ಕಾಡುಗಳು ಇಲ್ಲದೆ ಹೋದರೆ ಜಗತ್ತಿನ ಬಹುತೇಕ ಭಾಗ ಸರ್ವನಾಶ ಆಗೋದ್ರಲ್ಲಿ ಯಾವ ಅನುಮಾನಗಳು ಇಲ್ಲ. ಇಂಥ ಕಾಡು ಒಂದು ಕಾಲದಲ್ಲಿ ಅತ್ಯದ್ಭುತವಾದ ನಾಗರಿಕತೆಯನ್ನು ಕೂಡ ತನ್ನ ಒಡಲಲ್ಲಿ ಇಟ್ಟುಕೊಂಡು ಸಾಕಿದೆ. ಅಷ್ಟೇ ಯಾಕೆ, ಇವತ್ತಿಗೂ ಕೂಡ ಈ amazon ಕಾಡಿನ ವ್ಯಾಪ್ತಿಯಲ್ಲಿರುವ 60 ಮಿಲಿಯನ್ ಜನರ ಪೈಕಿ 9% ಬುಡಕಟ್ಟು ಜನನೇ ಆಗಿದ್ದಾರೆ. ಅಲ್ಲಿ 350ಕ್ಕೂ ಹೆಚ್ಚು ಬುಡಕಟ್ಟುಗಳನ್ನು ಗುರುತಿಸಲಾಗುತ್ತೆ. ವಿಚಿತ್ರ ಅಂದರೆ ಈ ಆಧುನಿಕ ಯುಗದಲ್ಲಿ ಕೂಡ 60ಕ್ಕೂ ಹೆಚ್ಚು ಬುಡಕಟ್ಟು ಜನ ನಾಗರಿಕ ಸಮಾಜಗಳಿಂದ ದೂರಾನೇ ವಾಸ ಮಾಡ್ತಾ ಇದ್ದಾರೆ. ಇವತ್ತೇ ಹೀಗೆ ಅಂದರೆ ಅವತ್ತಿಗಲ್ಲಿ ಇನ್ನೆಷ್ಟು ಬುಡಕಟ್ಟುಗಳು ವಾಸ ಮಾಡ್ತಾ ಇದ್ವು ಯೋಚನೆ ಮಾಡಿ. ಇನ್ನು ಕಾಡುಗಳಲ್ಲಿನ ಈ ಜನ ಆಗಾಗ ಯುದ್ಧಗಳನ್ನು ಮಾಡ್ಕೋತಾ ಇದ್ರು, ಒಬ್ಬರ ಮೇಲೆ ಇನ್ನೊಬ್ಬರು ದಾಳಿಗೆ ಮುಂದಾಗ್ತಾ ಇದ್ರು. ಆ ಸಂದರ್ಭದಲ್ಲಿ ಕೆಲವೊಮ್ಮೆ ಇಡೀ ಬುಡಕಟ್ಟು ಜನಾಂಗನೇ ನಾಶವಾಗೋದು ಕೂಡ ಇರ್ತಾ ಇತ್ತು. ಹಾಗೆ ಯುದ್ಧಗಳ ಮೂಲಕವೇ ಅಲ್ಲಿನ ನಾಗರಿಕತೆ ಅವಸಾನವನ್ನು ಹೊಂದಿಬಿಡ್ತಾ ಅಥವಾ ಉಪನೋ ನಾಗರಿಕತೆ ನಾಶವಾಗೋದಕ್ಕೆ ಬೇರೆ ಏನಾದರೂ ಕಾರಣಗಳಿದ್ವಾ, ಅಲ್ಲಿನ ಜನ ಬೇರೆ ಎಲ್ಲಿಗಾದರೂ ವಲಸೆ ಹೋದ್ರಾ, ಆ ನಂತರ ಅವ್ರು ಏನಾದರೂ, ಇಂಥ ಸಾಕಷ್ಟು ಪ್ರಶ್ನೆಗಳಿಗೆ ಅಲ್ಲಿ ಇನ್ನೂ ಉತ್ತರ ಸಿಗಬೇಕಿದೆ. ಸದ್ಯಕ್ಕೆ ಅಲ್ಲಿ ಒಂದಷ್ಟು ಅವಶೇಷಗಳನ್ನು ಹೊರತೆಗೆಯಲಾಗಿದೆ. ಆ ಮೂಲಕ ಅಲ್ಲಿದ್ದ ಅದ್ಭುತ ನಗರ ಹಾಗೂ ನಾಗರಿಕತೆ ಜಗತ್ತಿಗೆ ಪರಿಚಯ ಆಗ್ತಾ ಇದೆ. ಇಷ್ಟಾದರೂ ಕೂಡ ಅಲ್ಲಿ ಇನ್ನೂ ಸಾಕಷ್ಟು ಸಂಶೋಧನೆಗಳಾಗಬೇಕಿದೆ. ಅಲ್ಲಿ ಸಿಕ್ಕಿರೋ ಅಸ್ಥಿಪಂಜರಗಳ ಪರೀಕ್ಷೆ ನಡಿಬೇಕಿದೆ. ಆ ಕಾಲುವೆಗಳಲ್ಲಿ ಇನ್ನೇನಾದರೂ ಸಿಗುತ್ತಾ ಅನ್ನೋದನ್ನ ಹತ್ತಿರದಿಂದ ಗಮನಿಸಬೇಕಾಗಿದೆ. ಅದಕ್ಕೆ ಬೇಕಾದ ಆರ್ಥಿಕ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಎಕ್ವಡಾರ್ ಸರ್ಕಾರ ಸಿದ್ಧ ಆಗ್ತಾ ಇದೆ. ಆ ನೆಲದಲ್ಲಿ ಕೂಡ ಪುರಾತನ ನಾಗರಿಕತೆ ಇತ್ತು ಅಂದ್ರೆ ಅದು ಆ ದೇಶದ ಜನಕ್ಕೆ ಹೆಮ್ಮೆಯ ವಿಷಯ ತಾನೇ. ಗೆಳೆಯರೆ, ನಮ್ಮ ಪೂರ್ವಜರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಜಗತ್ತಿನ ಬಹುತೇಕ ದೇಶಗಳು ಕುತೂಹಲ, ಆಸಕ್ತಿಯನ್ನು ಬೆಳೆಸ್ಕೊಂಡಿವೆ. ಆದರೆ ಭಾರತದಲ್ಲಿ ಮಾತ್ರ ನಾವು ವಸಾಹತುಶಾಹಿ ದಾಸ್ಯದ ಮನಸ್ಥಿತಿಯಿಂದ ಇನ್ನೂ ಹೊರಬಂದಿಲ್ಲ. ನಮ್ಮಲ್ಲಿ ಆರ್ಯರು ದ್ರಾವಿಡರು ಅನ್ನೋ ಜಗಳ ಹೋಗಿಲ್ಲ. ಮೊಘಲರು ಮತ್ತು ಬ್ರಿಟಿಷರಿಂದಲೇ ನಾವು ನಾಗರಿಕರಾಗಿದ್ದು, ಅವರು ಬರುವ ಮೊದಲು ನಾವು ಅನಾಗರಿಕರಾಗಿದ್ವಿ ಅನ್ನೋ ಭ್ರಮೆಯಲ್ಲಿ ಬದುಕೋದೇ ಒಂಥರ ಖುಷಿ ಕೊಡ್ತಾ ಇದೆ. ನಿಮಗೆ ಗೊತ್ತಿರಲಿ, ಉತ್ಖನನಗಳಿಗೆ, ಪುರಾತತ್ವ ಸಂಶೋಧನೆಗಳಿಗೆ ವ್ಯಾಪಕ ಅವಕಾಶಗಳಿದ್ದೂ ಕೂಡ ಪುರಾತತ್ವ ಇಲಾಖೆಯನ್ನು ಸುಮ್ಮನೆ ಕೂಡಿಸಿರೋ ದೇಶ ನಮ್ಮ ಭಾರತ. ನಮ್ಮಲ್ಲಿ ಪುರಾತತ್ವ ಸಂಶೋಧನೆಗಳು, ಉತ್ಖನನಗಳು ತುಂಬಾನೇ ಕಡಿಮೆ ಆಗಿವೆ ಮತ್ತು ಇತ್ತೀಚೆಗಂತೂ ಬಹುತೇಕ ನಿಂತೇ ಹೋಗಿವೆ ಅಂತ ಹೇಳಿದ್ರು ತಪ್ಪೇನಾಗೋದಿಲ್ಲ. ಇದು ನಮ್ಮ ಹಣೆ ಬರಹ. ಇದು ಗೆಳೆಯರೆ, amazon ಕಾಡಿನ ಒಳಗೆ 2,500 ವರ್ಷಗಳ ಹಿಂದಿನ ನಗರವೊಂದು ಪತ್ತೆಯಾಗಿರುವ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.